ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ರಾತ್ರಿ ಉಳಿದಿರೋ ಅನ್ನ ಅಂದರೆ ಲೆಫ್ಟ್ ಓವರ್ ರೈಸಿಂದ ಈ ರೀತಿ ಮಲ್ಲಿಗೆ ರೀತಿ ಒಳಗೆ ಅಗದಿ ಆರಾಮಾಗಿ ದಿಢೀರಾಗಿ ಯಾವ ರೀತಿ ಇಡ್ಲಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ ಇದು. ರಾತ್ರಿ ಉಳಿದಿರೋ ಅನ್ನದಿಂದನೇ ಮಾಡಬೇಕು ಅಂತೇನಿಲ್ಲ. ಮನೆ ಒಳಗೆ ಭಾಳ ಅನ್ನ ಉಳಿದಿತ್ತು ಅಂತಂದರೆ ಯಾವ ಟೈಮ್ ಒಳಗಾದರೂ ದಿಢೀರಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗೆ ಅದ್ರ ಜೊತೆಗೆ ಕ್ವಿಕ್ಕಾಗಿ ಮಾಡ್ತಕ್ಕಂಥ ಅಂದರೆ ಕೊಬ್ಬರಿನ ಇಲ್ಲದೆ ಬರೀ ಶೇಂಗಾ ಬೀಜ ಬಳಸ್ಕೊಂಡು ಈ ರೀತಿ ಪರ್ಫೆಕ್ಟ್ ಆದ ಚಟ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ರೈಸ್ ಉಳಿದಿತ್ತು ನೈಟಿಂದು, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ನೈಟ್ ಉಳಿದಿರೋ ರೈಸ ಬೇಕು ಅಂತೇನಿಲ್ಲ, ಅನ್ನ ಬೇಕು ಅಂತೇನಿಲ್ಲ. ಅಕಸ್ಮಾತ್ ಮಾಡಿಟ್ಟಿದ್ದು ಇತ್ತು ಅಂತಂದರೆ ಸ್ವಲ್ಪ ಆರಿಸ್ಕೊಂಡು ಈ ರೀತಿ ಬೇಕು ಅಂದಾಗ ನೀವು ದಿಢೀರಾಗಿ ಇಡ್ಲಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಕಪ್ಪಾಗಿರ್ತ ತೊಗೊಂಡಿರ್ತಕ್ಕಂಥ ರೈಸ್ನ ಜಾರಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ನುಣ್ಣಗಾಗಬೇಕು ಅಂದರೆ ಇದು ಅಕ್ಕಿನ ಅನ್ನನ ರುಬ್ಬಿರ್ತಕ್ಕಂಥ ಬ್ಯಾಟರ್ ಅಂತ ನಮಗೆ ಅನ್ನಿಸ್ಬಾರ್ದು, ಆ ರೀತಿ ಒಳಗೆ ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿ ಒಳಗೆ ಬೆಣ್ಣೆ ರೀತಿ ಒಳಗೆ ರುಬ್ಕೊಳ್ಳಿ. ಸ್ವಲ್ಪನೂ ಅನ್ನದಾಗ ಇಲ್ಲದೆ ಇರೋ ರೀತಿ ಒಳಗೆ ನಾವು ಯಾವ ರೀತಿ ನಾರ್ಮಲಾಗಿ ಇಡ್ಲಿ ಮಾಡಿದಾಗ ಉದ್ದಿನ ಬೇಳೆ ರುಬ್ಕೊಂಡಿರ್ತೀವಿ, ಅದೇ ರೀತಿನ ನಾವು ಅದೇ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ಅನ್ನನ ರುಬ್ಕೊಳ್ಬೇಕು. ಈಗ ರುಬ್ಬಿರ್ತಕ್ಕಂಥ ಅನ್ನನ ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೊಳಕತ್ತೀನಿ. ನಿಮ್ಗೆ ಇದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದ್ರೆ ಒಂದು ಮೆಜರ್ಮೆಂಟಿಗೆ ದೊಡ್ಡದಾಗಿರ್ತಕ್ಕಂಥ ಕಪ್ ಅಥವಾ ಬೌಲ್ ತೊಗೊಂಡು ನೀವು ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾನು ಯಾವ ಕಪ್ಪಿಂದ ಅನ್ನ ತೊಗೊಂಡಿದ್ದೆ ಅದೇ ಕಪ್ಪಿಂದನೇ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಹುರಿದಿರ್ತಕ್ಕಂಥ ಚಿರೋಟಿ ರವೆ. ಅಕಸ್ಮಾತ್ ನೀವು ಹುರಿದಿಲ್ಲ ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಈಗ ಅರ್ಧ ಕಪ್ ಆಗುವಷ್ಟು ಅಥವಾ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹುಳಿ ಮೊಸರು ಇರಲಿ, ಹುಳಿ ಮೊಸರು ಇದ್ದಾಗ ಸ್ವಲ್ಪ ಇಡ್ಲಿ ಸ್ಮೂತಾಗಿ ಬರ್ತದೆ. ಇಲ್ಲ ಅಂದರೆ ಪರವಾಗಿಲ್ಲ, ನಡೀತದೆ. ಸ್ವಲ್ಪ ಮೊಸರಿನ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿ ಮೊಸರು, ರವೆ ಹಾಗೆ ರುಬ್ಬಿರ್ತಕ್ಕಂಥ ಅನ್ನನ ನಾವು ನೀಟಾಗಿ ಕಲಸ್ಕೊಳ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮ್ಗೆ ಬೇಕಾಗಿರ್ತಕ್ಕಂಥ ಇಡ್ಲಿ ಬ್ಯಾಟರ್ ಬರಬೇಕು. ನಾರ್ಮಲಾಗಿ ನಾವು ಇಡ್ಲಿ ಮಾಡಿದಾಗ ಯಾವ ರೀತಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿ ಒಳಗೆ ನಮ್ಗೆ ಹಿಟ್ಟು ಕನ್ಸಿಸ್ಟೆನ್ಸಿ ಒಳಗೆ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏಕ್ದಮ್ ನೀರು ಹಾಕ್ಕೊಳ್ಳೋದು ಬೇಡ. ಸ್ವಲ್ಪ ಇಡ್ಲಿ ಹಿಟ್ಟು ಗಟ್ಟಿಯಾಗಿರೋ ರೀತಿ ಒಳಗೆ ಮಾಡಿಕೊಂಡ್ರೆ ಉತ್ತಮ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ನಾನು ಒಂದು ಕನ್ಸಿಸ್ಟೆನ್ಸಿಗೆ ತೊಗೊಂಡಿದ್ದೆ. ಈಗ ಒಂದು 10ರಿಂದ 15 ನಿಮಿಷ ನೆನೆಸೋಕೆ ಇಟ್ಬಿಡೋಣ, ಹಿಟ್ಟು ರೆಸ್ಟ್ ಮಾಡೋಕ್ಕಿಡೋಣ. ಇದು ಹಿಟ್ಟು ರೆಸ್ಟ್ ಆಗೋದ್ರೊಳಗೆ ಒಂದು ಕ್ವಿಕ್ಕಾಗಿರ್ತಕ್ಕಂಥ ಚಟ್ನಿ. ಇಲ್ಲಿ ಒಂದು ಸ್ವಲ್ಪ ನಾನು ಶೇಂಗಾ ಹುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ, ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ರುಬ್ಕೊಂಡು ಬಂದುಬಿಡೋಣ. ಇಷ್ಟಾದರೆ ಚಟ್ನಿ ರೆಡಿಯಾಗಿರುತ್ತೆ. ಆಗಲೇ ನಾವು ನೆನೆಸಿಟ್ಟಿರ್ತಕ್ಕಂಥ ಹಿಟ್ಟು ಕೂಡ ನೆಂದಿತ್ತು. ಒಂದು 15 ನಿಮಿಷ ನೆಂದರೆ ಸಾಕು, ಜಾಸ್ತಿ ಏನು ಬೇಡ. ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷ ಆದರೂ ನೀವು ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಸಾಕು. ನೋಡಿ, ನಾವಿಲ್ಲಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಯಾವುದೇ ರೀತಿ ಉಪ್ಪು ಸೋಡಾ ಬಳಸಿಲ್ಲ, ಇವಾಗ ಹಾಕ್ಕೊಳ್ತಿದ್ದೀವಿ. ಇನ್ನೊಂದು ಸರಿ ನೀಟಾಗಿ ಈ ರೀತಿ ಕೈಯಾಡಿಸ್ಕೊಂಡು ಈಗ ಬೇಕಾಗಿರ್ತಕ್ಕಂಥ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಇನ್ಸ್ಟೆಂಟ್ ಆಗಿರೋದ್ರಿಂದ, ದಿಢೀರಾಗಿರೋದ್ರಿಂದ ಒಂದು ಚಿಟಿಕೆ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಏನೋ ಏನೋ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟು ಅಡುಗೆ ಸೋಡಾ ಬಳಸಿದರೆ ಸಾಕು. ಚಿಟಿಕೆ ಅಡುಗೆ ಸೋಡಾ ಬಳಸಿದರೆ ಇಡ್ಲಿ ಸ್ಮೂತಾಗಿ ಹೂ ಥರದೊಳಗನ ಬರ್ತದೆ. ಒಂದ್ಸರಿ ಕಲಿಸ್ಕೊಂಡು ಬಿಡೋಣ. ಹಿಟ್ಟು ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದು ಬೇಡ. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಹಿಟ್ಟು ರೆಡಿ ಆಗ್ಯದ. ನಾನಿಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಪ್ಲೇಟ್ಸಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ಕೆಳಗಡೆ ಬಿಟ್ಕೊಳ್ಳೋವಾಗ ನಿಧಾನವಾಗಿ ನೀಟಾಗಿ ಬಿಟ್ಕೊಳ್ತದೆ. ನೋಡಿ, ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ, ಆದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಪಾತ್ರೆಯಿಂದ ಸ್ವಲ್ಪ ಕೆಳಗಿರೋ ರೀತಿ ಒಳಗನ ಹಾಕ್ಕೊಂಡ್ರೆ ಉತ್ತಮ. ಈ ರೀತಿ ನಿಮ್ಗೆ ಯಾವ ರೀತಿ ಇಡ್ಲಿ ಪಾತ್ರೆ ಹಿಟ್ಟು ಹಿಡಿತದ ಆ ರೀತಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪ್ರತಿ ಪಾತ್ರೆಗೂ ಕೂಡ ಅಷ್ಟೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸವರ್ಕೊಂಡು ಈ ರೀತಿ ಎಷ್ಟು ಬೇಕೋ ಎಷ್ಟು ಹಿಡಿತದ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳ್ಳೋಕ್ಕೂ ಹೋಗ್ಬೇಡ್ರಿ, ಉಬ್ಕೊಂಡು ಬರ್ತದೆ. ಹಾಕಾದ್ಮೇಲೆ ಒಂದು ಸ್ವಲ್ಪ ಈ ರೀತಿ ಶೇಕ್ ಮಾಡಿದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಆಲ್ರೆಡಿ ನಾ ಹೇಳ್ದಂಗೆ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ನಾನು ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಈ ರೀತಿ ಕಪ್ಪಾಗಬಾರ್ದು, ನಂದು ಕಪ್ಪಾಗದ ಕಪ್ಪಾಗಬಾರ್ದು ಅಂದರೆ ಸ್ವಲ್ಪ ಹುಣಸೆ ರಸ ಇಲ್ಲ ಒಂದು ಸ್ವಲ್ಪ ನಿಂಬೆ ರಸನಾದರೂ ಹಿಂಡಿ ನೀರು ಹಾಕಿಡಿ. ಅಂದರೆ ಯಾವ ರೀತಿ ಕಪ್ಪಾಗೋದಿಲ್ಲ, ಯಾವ ರೀತಿ ಇರುತ್ತೋ ಅದೇ ರೀತಿ ಇರ್ತದೆ. ಎಲ್ಲ ಪ್ಲೇಟ್ಸ್ನ ಜೋಡಿಸ್ಕೊಂಡಾದಮೇಲೆ ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಒಂದು 10ರಿಂದ 12 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸೋಕ್ಕಿಟ್ಟಿದ್ದೆ. ನೋಡಿ, ಇವಾಗ ಬೆಂದ್ಕೊಂಡದ. ನಾನು ಹೇಳಿದೆ ಉಬ್ಬಿ ಬರುತ್ತೆ ನೋಡ್ಕೊಂಡು ಹಿಟ್ಟು ಹಾಕ್ಕೊಳ್ಳಿ ಅಂತಂದು. ನಾನು ನೋಡಿ ಹಾಕಿದ್ರು ಈ ರೀತಿ ಉಬ್ಬಿ ಬಂದಿತ್ತು. ಹಾಗಾಗಿ ಜಾಸ್ತಿ ಹಿಟ್ಟನ್ನ ಹಾಕ್ಕೊಳ್ಳೋಕೆ ಹೋಗಬೇಡಿ, ನೋಡಿ ಹಾಕ್ಕೊಳ್ಳಿ. ಪರ್ಫೆಕ್ಟಾಗಿ ಬೆಂದಿತ್ತು. ಈಗ ಪ್ಲೇಟ್ನ ನಾನು ತೆಗೆದಿಟ್ಟಿದ್ದೀನಿ. ತೆಗೆದಿಟ್ಟ ತಕ್ಷಣ ಇಡ್ಲಿ ತೆಗಿಯೋಕ್ಕೆ ಹೋಗಬಾರ್ದು. ಒಂದು 2 ನಿಮಿಷ ಬಿಟ್ಕೊಂಡು ಈ ರೀತಿ ನೈಫ್ ಅಥವಾ ಸ್ಪೂನ್ನ ಹೆಲ್ಪಿಂದ ಜಸ್ಟ್ ಎಡ್ಜನ್ನ ಬಿಡಿಸ್ಕೊಂಡ್ರೆ ಸಾಕು, ಇಡ್ಲಿ ಆರಾಮಾಗಿ ಎದ್ದು ಬರ್ತದೆ. ನೋಡಿ, ಈ ರೀತಿ ಎಡ್ಜಸ್ಟ್ನ ಇಡ್ಲಿದು ಎಡ್ಜಸ್ಟ್ ಅಷ್ಟೇ ತುದಿನ ನಾವು ಬಿಡಿಸ್ಕೊಂಡ್ರೆ ಇಡ್ಲಿ ಆರಾಮಾಗಿ ಸ್ಮೂತಾಗಿ ಬರ್ತದೆ. ನೋಡಿ, ಈ ರೀತಿ ಬಿಡಿಸ್ಕೊಂಡು ಪ್ರತಿಯೊಂದನ್ನು ಇದೇ ರೀತಿ ಒಳಗೆ ನೀವು ಬಿಡಿಸ್ಕೊಳ್ಬೋದು. ಈ ರೀತಿ ಬಿಡಿಸ್ಕೊಂಡಾದ್ಮೇಲೆ ನೋಡಿ ಯಾವ ರೀತಿ ಇಡ್ಲಿ ಬಂದದ ಅಂತಂದು. ಇದು ಉಳಿದಿರ್ತಕ್ಕಂಥ ಅನ್ನ ಅಥವಾ ಅನ್ನದಿಂದ ಮಾಡಿರ್ತಕ್ಕಂಥ ಇಡ್ಲಿ ಅಂತ ಅನಿಸೋದೇ ಇಲ್ಲ, ಪರ್ಫೆಕ್ಟಾಗಿ ಇಡ್ಲಿ ಬಂದಿರ್ತದ. ಇದನ್ನು ಈ ರೀತಿ ಮಾಡೋದ್ರಿಂದ ಒಂದು ನಮಗೆ ಟೈಮ್ ಸೇವ್ ಆಗುತ್ತೆ, ರಾತ್ರಿ ಎಲ್ಲ ನೆನೆಸೋ ಪಜೀತಿ ಇರೋದಿಲ್ಲ, ಹಾಗೆ ರುಬ್ಬೋ ಪಜೀತಿ ಇರೋದಿಲ್ಲ. ಹಾಗೆ ಅನ್ನದಿಂದ ಈ ರೀತಿ ಇಡ್ಲಿ ಮಾಡಿಕೊಟ್ಟಾಗ ಮನೆಯವ್ರಿಗೆ ಕೂಡ ಇಷ್ಟ ಆಗುತ್ತೆ. ಯಾಕಂದರೆ ಯೂಶ್ವಲಿ ನಾವು ಅನ್ನ ಉಳಿದಾಗ ಪುಳಿಯೋಗರೆ ಅಥವಾ ಚಿತ್ರಾನ್ನ ಅಥವಾ ಮೊಸರನ್ನ ಇದೇ ಆಪ್ಷನ್ ಇರೋಂಗಿಲ್ಲ. ಹಿಂಗೆ ಮಾಡಿಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಹಾಗೆ ಮನೆಯವ್ರಿಗೆ ಕೂಡ ಭಾಳ ಇಷ್ಟ ಆಗ್ತದೆ. ಹಾಗೆ ಟೈಮ್ ಕೂಡ ಸೇವ್ ಆಗ್ತದೆ, ಹಾಗೆ ಒಂದು ಹೊಸ ರುಚಿ ಕೂಡ ನಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿ ಪ್ಲೇಟ್ ಕೂಡ ಅದೇ ರೀತಿ ಒಳಗೆ ಇಡ್ಲಿ ಬಂದಿತ್ತು. ನಾನು ಬರೀ ಒಂದೇ ಪ್ಲೇಟ್ ನಿಮಗೆ ತೆಗೆದು ತೋರಿಸಿದೆ, ಬಟ್ ಎಲ್ಲ ಪ್ಲೇಟ್ಸಿಗೆ ಹಾಕಿರ್ತಕ್ಕಂಥ ಎಲ್ಲ ಪ್ಲೇಟ್ ಕೂಡ ಇದೇ ರೀತಿ ಇಡ್ಲಿನ ಬಿಟ್ಕೊಂಡಿತ್ತು. ಹಾಗೆ ನಾನು ಹೇಳಿದಂಥ ಒಂದು ಕ್ವಿಕ್ಕಾದ ಚಟ್ನಿ ಕೂಡ ರೆಡಿಯಾಗಿತ್ತು. ಇದಕ್ಕೆ ನಾನು ಇಲ್ಲಿ ಯಾವುದೇ ಒಗ್ಗರಣೆ ಹಾಕಿಲ್ಲ, ಹಾಗೆ ಕೊಕೊನಟ್ ಬಳಸಿದೆ.
ಬರೀ ಕಡಲೆ ಬೀಜ ಬಳಸ್ಕೊಂಡು ಮಾಡಿರ್ತಕ್ಕಂಥ ಚಟ್ನಿ. ಈ ಚಟ್ನಿ ಕೂಡ ಅಷ್ಟೇ, ಕಾಯಿನ ಬಳಸದೆ ಮಾಡಿರ್ತಕ್ಕಂಥ ಚಟ್ನಿ ಆದರೂ ಕೂಡ ಒಂದು ಸ್ವಲ್ಪ ನಮಗಿದ್ರ ಟೇಸ್ಟ್ ಭಾಳ ಡಿಫ್ರೆಂಟ್ ಅನ್ನಿಸ್ತದ. ಈ ಒಂದು ರೈಸ್ ಇಡ್ಲಿ ಜೊತೆ ಈ ಚಟ್ನಿ ಪರ್ಫೆಕ್ಟಾಗಿ ಹೊಂದ್ಕೊಳ್ತದ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಕಲರ್ಫುಲ್ ಆಗಿರ್ತಕ್ಕಂಥ, ಅಂದರೆ ಇದು ಇಡ್ಲಿ ಕಪ್ಪಂತೂ ಬರಲ್ಲ, ವೈಟ್ ಕಲರ್ ಒಳಗೆ ಬರುತ್ತೆ. ನಾವು ಎಂಥ ರವೆ ಹಾಕಿದ್ದೀವಿ ಅಂತಂದ್ರೂ ಕಪ್ಪು ಅನಿಸೋದಿಲ್ಲ. ನೋಡಿ ಯಾವ ರೀತಿ ಬಂದದ. ಒಳಗಡೆಯಿಂದ ಕೂಡ ಅಷ್ಟೇ ಸ್ಮೂತ್ ಆಗಿತ್ತು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.